ನೋಡಿ ಫ್ರೆಂಡ್ಸ್, ಈ ಹುರುಳಿ ಒಟ್ಟು ಹುರುಳಿ ಒಟ್ಟಲ್ಲ, ಹುರುಳಿಕಾಯಿ ಇದು. ಇದು ಬಂದ್ಬಿಟ್ಟು ಟೋಟಲ್ ಒಂದು ಹತ್ತರಿಂದ ಹನ್ನೊಂದು ಕ್ವಿಂಟಲ್ ಆಗ್ಬೋದು. ಇದಕ್ಕೆ ಕಾಯಿ ಕಾಯಿ ಕೊಡ್ತಾರಂತೆ ಫ್ರೆಂಡ್ಸ್. ಇದನ್ನು ಅವರು ಮೂವತ್ತೈದು ಸಾವಿರ ಹೇಳಿದ್ದಾರೆ ಬರೀ ಫೋನಲ್ಲೇ. ಆದ್ರೆ ನೋಡ್ಬೇಕು ಫ್ರೆಂಡ್ಸ್, ಅವ್ರು ಬಂದ ಮೇಲೆ ಮಾತಾಡ್ತಾನೆ ಅಂತ ಹೇಳಿ ಇನ್ನೊಂದು ಸರಿ. ಇದು ಅಷ್ಟೆಲ್ಲ ಫ್ರೆಂಡ್ಸ್, ಇನ್ನೂ ಈ ಕಡೆನೇ ಇದೆ. ಇವಾಗ ಮಾಡ್ದೆ ನೋಡಿ, ಆ ಕಡೆಗೆ ಕ್ಯಾಮ್ರಾ ತಿರುಗಿಸ್ತೇನೆ ನೋಡಿ ಫ್ರೆಂಡ್ಸ್. ಈ ಕಡೆನೇ ಐತೆ, ಇನ್ನೂ ಐತೆ ಫ್ರೆಂಡ್ಸ್, ಆ ಕಡೆ ಐತೆ. ಫಸ್ಟ್ ಏನು ತೋರಿಸ್ತೇನೆ ನೋಡಿ ಇವಾಗ. ನೋಡಿ ಫ್ರೆಂಡ್ಸ್, ಟೋಟಲ್ ಒಂದು ಟ್ಯಾಕ್ಟ್ರಿ ಲೋಡ್ ಆದರೆ ಒಂದು ಎರಡು ಮೂರು ಲೋಡ್ ಆಗ್ಬೋದು. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಸ್ವಲ್ಪ ಐತೆ. ಇನ್ನು ಇನ್ನು ಪೂರ್ತಿ ವುಡ್ ಹಾಕಿಲ್ಲ, ವುಡ್ ಹಾಕಿ ಮೇ ನೋಡಿ ಕಡೆವರೆಗೆ ನೋಡಿ ಫ್ರೆಂಡ್ಸ್, ಯಾವ ಥರ ಹಾಕ್ತಾರೆ ಯಾವ ಥರ ಇಲ್ಲ ಅಂತ. ಇದು ರೇಟ್ ಫುಲ್ ಅವ್ರ ಓನರ್ ಬಂದಮೇಲೆ ಹೇಳ್ತಾರಂತೆ. ಇನ್ನು ಅವ್ರು ಯಾರೋ ಬೇರೆ ಬೇರೆ ಕಡೆ ಇದ್ದಾರಂತೆ. ನೋಡಿ ಫ್ರೆಂಡ್ಸ್, ಎಷ್ಟೈತೆ ಟೋಟಲ್ ಒಂದು ಎರಡು ಲೋಡು ಇಲ್ಲ ಎರಡೂವರೆ ಲೋಡ್ ಆಗ್ಬೋದು. ಬರೀ ಕಾಯಿ ಫ್ರೆಂಡ್ಸ್ ಇರೋದು. ತುಂಬಾ ಚೆನ್ನಾಗೈತೆ ಕಾಯಿ ಮಾತ್ರ. ಒಟ್ಟು ಇದಿದ್ರೆ ಇಲ್ಲದೇ ಇದ್ರೆ ಪರವಾಗಿಲ್ಲ, ಆ ಕಾಯಿ ಬೀಜ ಆದರೂ ರೇಟ್ ಸಿಕ್ಕೇ ಸಿಗುತ್ತಲ್ಲ. ಹತ್ತು ಕ್ವಿಂಟಲ್ಗೆ ಅಂದರೆ ಐದುವರೆ ಸಾವಿರ ಎಷ್ಟಾಯ್ತು ಫ್ರೆಂಡ್ಸ್, ಲೆಕ್ಕ ಹಾಕಿ ನೀವೇ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಾವು ಇದನ್ನು ಕುರಿಗಳಿಗೆ ತಗೊಂತ ಇರೋದು, ಕುರಿಗಳಿಗೋಸ್ಕರ ಹಾಕೋಕ್ಕೆ. ಏನಂದರೂ ಎರಡೂವರೆ ಲೋಡ್ ಆಗುತ್ತೆ ಫ್ರೆಂಡ್ಸ್. ಹೆಂಗೆ ತುಂಬಿದ್ರಿ ನೀವು ಟ್ಯಾಕ್ಟ್ರಿಂದ? ಅವ್ರ ಓನರ್ ಬಂದಿಲ್ಲ, ಓನರ್ ಬಂದಮೇಲೆ ಅಂತ ಹೇಳ್ತಾರೆ ಅಂತ ಹೇಳಿರಿ ಇನ್ನೊಂದು ಸರಿ. ನೋಡಿ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.